ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಉಪಮನ್ಯುವು ಶ್ರೀಕೃಷ್ಣನನ್ನು ಕುರಿತು ಧ್ಯಾನ ಮತ್ತು ಅದರ ಮಹಿಮೆ, ಯೋಗಧರ್ಮ ಹಾಗೂ ಶಿವಯೋಗಿಯ ಮಹತ್ವ, ಶಿವಭಕ್ತ ಅಥವಾ ಶಿವನಿಗಾಗಿ ಪ್ರಾಣ ಕೊಡುವುದು ಇಲ್ಲವೇ ಶಿವಕ್ಷೇತ್ರದಲ್ಲಿ ಸಾಯುವುದರಿಂದ ತತ್ಕ್ಷಣ ಮೋಕ್ಷಲಾಭದ ವರ್ಣನೆಯನ್ನು ಮಾಡುತ್ತಿರುವರು. ಉಪಮನ್ಯುವು ಹೇಳುತ್ತಾರೆ, ಶ್ರೀಕೃಷ್ಣನೇ, ಶ್ರೀಕಂಠನಾಥನನ್ನು ಸ್ಮರಿಸುವ ಜನರ ಸಮಸ್ತ ಮನೋರಥಗಳ ಸಿದ್ಧಿಯು ತತ್ಕ್ಷಣವಾಗುವುದು ಎಂದು ತಿಳಿದು ಕೆಲವು ಯೋಗಿಗಳು ಅವನನ್ನು ಅವಶ್ಯವಾಗಿ ಧ್ಯಾನಿಸುವರು. ಕೆಲವು ಜನರು ಮನಸ್ಸಿನ ಸ್ಥಿರತೆಗಾಗಿ ಸ್ಥೂಲ ರೂಪಗಳನ್ನು ಧ್ಯಾನಿಸುವರು. ಸ್ಥೂಲ ರೂಪದ ಚಿಂತನೆಯಲ್ಲಿ ತೊಡಗಿ ಮನಸ್ಸು ನಿಶ್ಚಲವಾದಾಗ ಸೂಕ್ಷ್ಮ ರೂಪದಲ್ಲಿ ಅವನು ಸ್ಥಿರನಾಗುತ್ತಾನೆ. ಭಗವಾನ್ ಶಿವನನ್ನು ಚಿಂತಿಸಿದಾಗ ಎಲ್ಲ ಸಿದ್ಧಿಗಳು ಪ್ರತ್ಯಕ್ಷವಾಗಿ ಸಿದ್ಧವಾಗುವವು. ಇತರ ಮೂರ್ತಿಗಳನ್ನು ಧ್ಯಾನ ಮಾಡಿದರೂ ಶಿವರೂಪವನ್ನು ಅವಶ್ಯವಾಗಿ ಚಿಂತಿಸಬೇಕು. ಯಾವ ಯಾವ ರೂಪದಲ್ಲಿ ಮನಸ್ಸಿನ ಸ್ಥಿರತೆಯುಂಟಾಗುವುದೋ ಅವನ್ನೇ ಪದೇ ಪದೇ ಧ್ಯಾನ ಮಾಡಬೇಕು. ಧ್ಯಾನವು ಮೊದಲಿಗೆ ಸವಿಷಯವಾಗುತ್ತದೆ, ಬಳಿಕ ನಿರ್ವಿಷಯವಾಗುತ್ತದೆ ಎಂದು ಜ್ಞಾನಿಗಳು ಹೇಳುವರು. ಈ ವಿಷಯದಲ್ಲಿ ಧ್ಯಾನವು ನಿರ್ವಿಷಯವಾಗುವುದೇ ಇಲ್ಲ ಎಂದು ಕೆಲವು ಸತ್ಪುರುಷರ ಮತವಾಗಿದೆ. ಬುದ್ಧಿಯ ಪ್ರವಾಹರೂಪಿ ಯಾವುದೋ ಸಂತತಿ ಧ್ಯಾನ ಎಂದು ಹೇಳಲ್ಪಡುವುದು. ಅದಕ್ಕಾಗಿ ನಿರ್ವಿಷಯ ಬುದ್ಧಿಯು ಕೇವಲ ನಿರ್ಗುಣ ನಿರಾಕಾರ ಬ್ರಹ್ಮನಲ್ಲೇ ಪ್ರವೃತ್ತವಾಗುತ್ತದೆ. ಆದ್ದರಿಂದ ಸವಿಷಯ ಧ್ಯಾನವು ಪ್ರಾತಃ ಕಾಲದ ಸೂರ್ಯ ಕಿರಣಗಳಂತೆ ಜ್ಯೋತಿಯ ಆಶ್ರಯ ಪಡೆಯುವುದಾಗಿದೆ. ನಿರ್ವಿಷಯ ಧ್ಯಾನವು ಸೂಕ್ಷ್ಮ ತತ್ವವನ್ನು ಅವಲಂಬಿಸುವುದಾಗಿದೆ. ಇವೆರಡು ಧ್ಯಾನಗಳಲ್ಲದೆ ಬೇರೆ ಯಾವುದೂ ವಾಸ್ತವವಾಗಿ ಇಲ್ಲ. ಅಥವಾ ಸವಿಷಯ ಧ್ಯಾನವು ಸಾಕಾರ ಸ್ವರೂಪವನ್ನು ಅವಲಂಬಿಸಿರುತ್ತದೆ ಹಾಗೂ ನಿರಾಕಾರ ಸ್ವರೂಪದ ಬೋಧ ಅಥವಾ ಅನುಭವವೇ ನಿರ್ವಿಷಯ ಧ್ಯಾನವೆಂದು ತಿಳಿಯಲಾಗಿದೆ. ಸವಿಷಯ ಮತ್ತು ನಿರ್ವಿಷಯ ಧ್ಯಾನವನ್ನೇ ಕ್ರಮವಾಗಿ ಸಬೀಜ ಅಥವಾ ನಿರ್ಬೀಜ ಎಂದು ಹೇಳಲಾಗುತ್ತದೆ. ನಿರಾಕಾರವನ್ನು ಆಶ್ರಯಿಸಿದ್ದರಿಂದ ಅದನ್ನು ನಿರ್ಬೀಜ ಮತ್ತು ಸಾಕಾರವನ್ನು ಆಶ್ರಯಿಸಿದ್ದರಿಂದ ಸಬೀಜ ಎಂಬ ಸಂಜ್ಞೆ ಕೊಡಲಾಗಿದೆ. ಆದ್ದರಿಂದ ಮೊದಲಿಗೆ ಸವಿಷಯ ಅಥವಾ ಸಬೀಜ ಧ್ಯಾನ ಮಾಡಿ ಕೊನೆಯಲ್ಲಿ ಎಲ್ಲ ಪ್ರಕಾರದ ಸಿದ್ಧಿಗಳಿಗಾಗಿ ನಿರ್ವಿಷಯ ಅಥವಾ ನಿರ್ಬೀಜ ಧ್ಯಾನ ಮಾಡಬೇಕು.
ಪ್ರಾಣಾಯಾಮ ಮಾಡುವುದರಿಂದ ಕ್ರಮವಾಗಿ ಶಾಂತಿ ಮೊದಲಾದ ದಿವ್ಯ ಸಿದ್ಧಿಗಳು ಸಿದ್ಧವಾಗುತ್ತವೆ. ಶಾಂತಿ, ಪ್ರಶಾಂತಿ, ದೀಪ್ತಿ ಮತ್ತು ಪ್ರಸಾದ ಇವುಗಳು ಅದರ ಹೆಸರುಗಳು. ಸಮಸ್ತ ಆಪತ್ತುಗಳ ಶಮನವನ್ನು ಶಾಂತಿ ಎಂದು ಹೇಳುತ್ತಾರೆ. ತಮ ಅಂದರೆ ಅಜ್ಞಾನವು ಒಳಗಿನಿಂದ ಹೊರಗಿನಿಂದ ನಾಶವಾಗುವುದೇ ಪ್ರಶಾಂತಿಯಾಗಿದೆ. ಒಳ ಹೊರಗೆ ಜ್ಞಾನದ ಪ್ರಕಾಶ ಉಂಟಾಗುವುದೇ ದೀಪ್ತಿಯಾಗಿದೆ. ಬುದ್ಧಿಯ ಸ್ವಸ್ಥತೆ ಅಂದರೆ ಆತ್ಮನಿಷ್ಠೆಯೇ ಪ್ರಸಾದ ಎಂದು ಹೇಳಲಾಗಿದೆ. ಬಾಹ್ಯ ಮತ್ತು ಅಭ್ಯಂತರ ಸಹಿ ರಹಿತ ಬಾಹ್ಯ ಮತ್ತು ಅಭ್ಯಂತರ ಸಹಿತ ಸಮಸ್ತ ಕರಣಗಳು ಬುದ್ಧಿಯ ಪ್ರಸಾದದಿಂದ ಶೀಘ್ರವಾಗಿ ಪ್ರಸನ್ನವಾಗಿ ಅಂದರೆ ನಿರ್ಮಲವಾಗಿ ಹೋಗುತ್ತವೆ. ಧ್ಯಾತ, ಧ್ಯಾನ, ಧ್ಯೇಯ ಮತ್ತು ಧ್ಯಾನ ಪ್ರಯೋಜನ ನಾಲ್ಕನ್ನು ತಿಳಿದು ಧ್ಯಾನ ಮಾಡುವವನು ಧ್ಯಾನಿಸಲಿ. ಜ್ಞಾನ ವೈರಾಗ್ಯದಿಂದ ಸಂಪನ್ನನಾದ ಶಾಂತ ಚಿತ್ತನಾಗಿ ಇರುವ ಶ್ರದ್ಧಾವಂತನಾದ ಬುದ್ಧಿಯು ಪ್ರಸಾದ ಗುಣಗಳಿಂದ ಕೂಡಿದ ಸಾಧಕನನ್ನು ಸತ್ಪುರುಷರು ಧ್ಯಾತ ಎಂದು ಹೇಳಿರುವರು. ಧ್ಯೇಯ್ ಚಿಂತಾಯಾಮ್ ಈ ಧಾತುವಿನ ಅರ್ಥಚಿಂತನೆ. ಭಗವಾನ್ ಶಿವನನ್ನು ಪದೇ ಪದೇ ಚಿಂತಿಸುವುದೇ ಧ್ಯಾನವಾಗಿದೆ. ಸ್ವಲ್ಪ ಯೋಗಾಭ್ಯಾಸವೇ ಪಾಪವನ್ನು ನಾಶ ಮಾಡಿಬಿಡುವುದು. ಹಾಗೆಯೇ ಕ್ಷಣ ಮಾತ್ರವಾದರೂ ಧ್ಯಾನ ಮಾಡುವವನ ಎಲ್ಲ ಪಾಪಗಳು ನಾಶವಾಗಿ ಹೋಗುತ್ತವೆ. ಶ್ರದ್ಧಾಪೂರ್ವಕ ವಿಕ್ಷೇಪರಹಿತ ಚಿತ್ತದಿಂದ ಪರಮೇಶ್ವರನ ಚಿಂತನದ ಹೆಸರು ಧ್ಯಾನವಾಗಿದೆ. ಬುದ್ಧಿಯ ಪ್ರವಾಹರೂಪಿ ಧ್ಯಾನದ ಆಲಂಬನ ಅಥವಾ ಆಶ್ರಯವನ್ನೇ ಸಾಧು ಸತ್ಪುರುಷರು ಧ್ಯೇಯ ಎಂದು ಹೇಳುತ್ತಾರೆ. ಸಾಕ್ಷಾತ್ ಸಾಂಬ ಸದಾಶಿವನೇ ಆ ಧ್ಯೇಯವಾಗಿದೆ. ಮೋಕ್ಷ ಸುಖದ ಪೂರ್ಣ ಅನುಭವ ಮತ್ತು ಅಣಿಮಾದಿ ಐಶ್ವರ್ಯದ ಪ್ರಾಪ್ತಿಯೇ ಪೂರ್ಣ ಶಿವಧ್ಯಾನದ ಸಾಕ್ಷಾತ್ ಪ್ರಯೋಜನವೆಂದು ಹೇಳಲಾಗಿದೆ. ಧ್ಯಾನದಿಂದ ಸೌಖ್ಯ ಮತ್ತು ಮೋಕ್ಷ ಎರಡರ ಪ್ರಾಪ್ತಿಯಾಗುತ್ತದೆ. ಅದಕ್ಕಾಗಿ ಮನುಷ್ಯನು ಎಲ್ಲವನ್ನೂ ಬಿಟ್ಟು ಧ್ಯಾನದಲ್ಲಿ ತೊಡಗಬೇಕು. ಧ್ಯಾನವಿಲ್ಲದೆ ಜ್ಞಾನ ಉಂಟಾಗುವುದಿಲ್ಲ. ಯೋಗದ ಸಾಧನೆ ಮಾಡದವನಿಗೆ ಧ್ಯಾನದ ಸಿದ್ಧಿಯಾಗುವುದಿಲ್ಲ. ಧ್ಯಾನ ಮತ್ತು ಜ್ಞಾನ ಎರಡೂ ಪ್ರಾಪ್ತವಾದವನು ಭವಸಾಗರದಿಂದ ದಾಟಿ ಹೋಗಿರುವನು. ಸಮಸ್ತ ಉಪಾಧಿಗಳಿಂದ ರಹಿತ ನಿರ್ಮಲ ಜ್ಞಾನ ಮತ್ತು ಏಕಾಗ್ರತಾಪೂರ್ಣ ಧ್ಯಾನ ಇವು ಯೋಗಾಭ್ಯಾಸದಿಂದ ಕೂಡಿದ ಯೋಗಿಗೆ ಸಿದ್ಧವಾಗುತ್ತವೆ. ಎಲ್ಲ ಪಾಪಗಳು ನಾಶವಾದವನ ಬುದ್ಧಿಯೇ ಜ್ಞಾನ ಮತ್ತು ಧ್ಯಾನದಲ್ಲಿ ತೊಡಗುತ್ತದೆ. ಪಾಪದಿಂದ ದೂಷಿತವಾದ ಬುದ್ಧಿಯುಳ್ಳವನಿಗೆ ಜ್ಞಾನ ಮತ್ತು ಧ್ಯಾನದ ಮಾತು ಅತ್ಯಂತ ದುರ್ಲಭವಾಗಿದೆ. ಪ್ರಜ್ವಲಿತ ಅಗ್ನಿಯು ಒಣಗಿದ ಮತ್ತು ಹಸಿಯಾದ ಕಟ್ಟಿಗೆಗಳನ್ನು ಸುಟ್ಟು ಬಿಡುವಂತೆಯೇ ಧ್ಯಾನಾಗ್ನಿಯು ಶುಭ ಮತ್ತು ಅಶುಭ ಕರ್ಮಗಳನ್ನು ಕ್ಷಣಾರ್ಧದಲ್ಲಿ ಸುಟ್ಟು ಬಿಡುವುದು.
ಬಹಳ ಸಣ್ಣ ದೀಪವೂ ಕೂಡ ಮಹಾ ಅಂಧಕಾರವನ್ನು ನಾಶ ಮಾಡಿಬಿಡುವಂತೆಯೇ ಸ್ವಲ್ಪ ಯೋಗಾಭ್ಯಾಸವೂ ಕೂಡ ಮಹಾ ಪಾಪಗಳನ್ನು ವಿನಾಶ ಮಾಡಿಬಿಡುವುದು. ಶ್ರದ್ಧಾಪೂರ್ವಕ ಕ್ಷಣವಾದರೂ ಪರಮೇಶ್ವರನ ಧ್ಯಾನ ಮಾಡುವವನಿಗೆ ದೊರೆಯುವ ಮಹಾ ಶ್ರೇಯಸ್ಸಿನ ಅಂತ್ಯವೇ ಇಲ್ಲ. ಧ್ಯಾನಕ್ಕೆ ಸಮಾನವಾದ ಯಾವುದೇ ತೀರ್ಥವಿಲ್ಲ, ಧ್ಯಾನಕ್ಕೆ ಸಮಾನವಾದ ಯಾವುದೇ ತಪಸ್ಸು ಇಲ್ಲ, ಧ್ಯಾನಕ್ಕೆ ಸಮಾನವಾದ ಯಾವುದೇ ಯಜ್ಞವೂ ಇಲ್ಲ. ಅದಕ್ಕಾಗಿ ಧ್ಯಾನವನ್ನು ಅವಶ್ಯವಾಗಿ ಮಾಡಬೇಕು. ತನ್ನ ಆತ್ಮ ಹಾಗೂ ಪರಮಾತ್ಮನ ಬೋಧ ಪ್ರಾಪ್ತ ಮಾಡಿಕೊಂಡಿದ್ದರಿಂದ ಯೋಗಿಗಳು ಕೇವಲ ಜಲದಿಂದ ತುಂಬಿದ ತೀರ್ಥಗಳನ್ನು ಮತ್ತು ಕಲ್ಲು ಮಣ್ಣಿನಿಂದಾದ ದೇವಮೂರ್ತಿಗಳನ್ನು ಆಶ್ರಯಿಸಿರುವುದಿಲ್ಲ. ಅವರು ಯಾವಾಗಲೂ ಆತ್ಮತೀರ್ಥದಲ್ಲೇ ಸ್ನಾನ ಮಾಡಿ ಆತ್ಮದೇವನ ಭಜನೆಯಲ್ಲೇ ತೊಡಗಿರುತ್ತಾರೆ. ಯೋಗಿಯಲ್ಲದ ಪುರುಷರಿಗೆ ಮಣ್ಣು, ಕಟ್ಟಿಗೆ ಮೊದಲಾದವುಗಳಿಂದ ಮಾಡಿದ ಸ್ಥೂಲ ಮೂರ್ತಿಗಳ ಪ್ರತ್ಯಕ್ಷ ದರ್ಶನವಾಗುತ್ತದೆ. ಹಾಗೆಯೇ ಯೋಗಿಗಳಿಗೆ ಈಶ್ವರನ ಸೂಕ್ಷ್ಮ ಸ್ವರೂಪದ ಪ್ರತ್ಯಕ್ಷ ದರ್ಶನವಾಗುತ್ತದೆ. ರಾಜನಿಗೆ ತನ್ನ ಅಂತಃಪುರದಲ್ಲಿ ಸಂಚರಿಸುವ ಸ್ವಜನ ಹಾಗೂ ಪರಿಜನರು ಪ್ರಿಯರಾಗಿರುವಂತೆ ಇತರರು ಪ್ರಿಯರಾಗುವುದಿಲ್ಲ. ಹಾಗೆಯೇ ಭಗವಾನ್ ಶಂಕರನಿಗೆ ಅಂತಃಕರಣದಲ್ಲಿ ಧ್ಯಾನ ಮಾಡುವ ಭಕ್ತರೇ ಹೆಚ್ಚು ಪ್ರಿಯರಾಗಿದ್ದಾರೆ. ಬಾಹ್ಯ ಉಪಚಾರಗಳನ್ನು ಆಶ್ರಯಿಸುವ ಕರ್ಮಕಾಂಡಿಯಲ್ಲ. ಹೊರಗಿನ ಜನರು ಅರಮನೆಯಲ್ಲಿ ರಾಜಕೀಯ ಪುರುಷ ಪುರುಷೋಚಿತ ಫಲವನ್ನು ಅನುಭವಿಸಲಾರರು. ಕೇವಲ ಅಂತಃಪುರದ ಜನರೇ ಆ ಫಲಕ್ಕೆ ಭಾಗಿಯಾಗುತ್ತಾರೆ. ಹಾಗೆಯೇ ಇಲ್ಲಿ ಧ್ಯಾನ ಯೋಗಿಗಳಿಗೆ ಸುಲಭವಾಗುವ ಫಲವನ್ನು ಬಾಹ್ಯಕರ್ಮಿ ಪುರುಷರು ಪಡೆಯಲಾರರು. ಅಂದರೆ ಹೊರಗಿನ ಕ ಮೂರ್ತಿಗಳಲ್ಲಿ ಪೂಜೆ ಮಾಡುವವರು ಆ ಫಲವನ್ನು ಪಡೆಯಲಾರರು ಎಂದು ಅರ್ಥ. ಆದರೂ ಕೂಡ ಪೂಜೆಯನ್ನು ಮೊದಲು ಈ ಹೊರಗಿನ ಮೂರ್ತಿಗಳ ಸಹಾಯದಿಂದಲೇ ಆರಂಭಿಸಿ ನಿಧಾನವಾಗಿ ಅಂತಃ ಅಂದರೆ ಒಳಗಿನ ಒಳಗಿನಿಂದಲೇ ಮಾಡುವಂತಹ ಪೂಜೆಗೆ ಸರಿಯಬೇಕಾಗುತ್ತದೆ. ಜ್ಞಾನಯೋಗದ ಸಾಧನೆಯಲ್ಲಿ ತೊಡಗಿದ ಪುರುಷರು ನಡುವೆಯೇ ಸತ್ತು ಹೋದರೂ ಅವನು ಯೋಗಕ್ಕಾಗಿ ಉದ್ಯೋಗ ಮಾಡಿದ್ದರಿಂದ ರುದ್ರಲೋಕಕ್ಕೆ ಹೋಗುವನು. ಅಲ್ಲಿ ದಿವ್ಯ ಸುಖವನ್ನು ಅನುಭವಿಸಿ ಅವನು ಮತ್ತೆ ಯೋಗಿಗಳ ಕುಲದಲ್ಲಿ ಹುಟ್ಟುವನು ಮತ್ತು ಪುನಃ ಜ್ಞಾನಯೋಗವನ್ನು ಪಡೆದು ಸಂಸಾರ ಸಾಗರದಿಂದ ಪಾರಾಗಿ ಹೋಗುವನು. ಯೋಗದ ಜಿಜ್ಞಾಸುವು ಪಡೆಯುವ ಗತಿಯನ್ನು ಯಜ್ಞಕರ್ತ ಸಮಸ್ತ ಮಹಾಯಜ್ಞಗಳ ಅನುಷ್ಠಾನ ಮಾಡಿಯೂ ಪಡೆಯಲಾರನು. ಕೋಟಿ ಕೋಟಿ ವೇದವೇತ್ತರಾದ ದ್ವಿಜರನ್ನು ಪೂಜಿಸುವುದರಿಂದ ಸಿಗುವ ಫಲವು ಒಬ್ಬ ಶಿವಯೋಗಿಗೆ ಭಿಕ್ಷೆ ಕೊಡುವುದರಿಂದ ದೊರೆಯುವುದು. ಯಜ್ಞ, ಅಗ್ನಿಹೋತ್ರ, ದಾನ, ತೀರ್ಥ ಸೇವನ ಮತ್ತು ಹೋಮ ಇವೆಲ್ಲ ಪುಣ್ಯ ಕರ್ಮಗಳ ಅನುಷ್ಠಾನದಿಂದ ಸಿಗುವ ಎಲ್ಲ ಫಲವು ಶಿವಯೋಗಿಗಳಿಗೆ ಅನ್ನ ಕೊಟ್ಟ ಮಾತ್ರದಿಂದ ದೊರೆಯುತ್ತದೆ. ಶಿವಯೋಗಿಗಳನ್ನು ನಿಂದಿಸುವವರು ಶ್ರೋತ್ರಗಳ ಸಹಿತ, ಅಂದರೆ ಅದನ್ನು ಕೇಳುವವರ ಸಹಿತ ನರಕದಲ್ಲಿ ಬಿದ್ದು ಪ್ರಳಯಕಾಲದವರೆಗೆ ಅಲ್ಲೇ ಇರುತ್ತಾರೆ.
ಶ್ರೋತೃಗಳು ಇದ್ದಾಗಲೇ ಯಾರಾದರೂ ಶಿವಯೋಗಿಗಳನ್ನು ನಿಂದಿಸುವವರು ಅದಕ್ಕಾಗಿ ಮಹಾಪುರುಷರ ಮತದಂತೆ ಆ ನಿಂದೆಯನ್ನು ಕೇಳಿದವರೂ ಕೂಡ ಮಹಾಪಾಪಿ ಹಾಗೂ ದಂಡನೀಯರಾಗಿದ್ದಾರೆ. ಭಕ್ತಿ ಭಾವದಿಂದ ಸದಾ ಶಿವಯೋಗಿಗಳ ಸೇವೆ ಮಾಡುವವರು ಮಹಾಭೋಗಗಳನ್ನು ಪಡೆದು ಕೊನೆಗೆ ಶಿವಯೋಗವು ಅವರಿಗೆ ಪ್ರಾಪ್ತವಾಗುತ್ತದೆ. ಅದಕ್ಕಾಗಿ ಭೋಗಾರ್ ಭೋಗಾರ್ಥಿಯು ವಾಸದ ಸ್ಥಾನ, ಊಟ, ತಿಂಡಿ, ಶಯ್ಯೆ ಅಥವಾ ಹೊದಿಕೆ, ಬಟ್ಟೆ ಮುಂತಾದ ಸಾಮಗ್ರಿಗಳನ್ನು ಕೊಟ್ಟು ಸದಾ ಶಿವಯೋಗಿಗಳ ಸೇವೆ ಮಾಡಬೇಕು. ಯೋಗ ಧರ್ಮವು ಸಾರಯುಕ್ತ ಅತ್ಯಂತ ಪ್ರಬಲವಾಗಿದೆ. ಆದ್ದರಿಂದ ಪಾಪರೂಪಿ ಮುದ್ಗರಗಳಿಂದ ಅದನ್ನು ಭೇದಿಸಲಾಗುವುದಿಲ್ಲ. ಯೋಗ ಧರ್ಮ ಮತ್ತು ಪಾಪ ಮುದ್ಗರಗಳಲ್ಲಿ ವಜ್ರ ಮತ್ತು ಅಕ್ಕಿಯಲ್ಲಿ ಇರುವಷ್ಟು ಅಂತರವನ್ನು ತಿಳಿಯಬೇಕು. ಆದ್ದರಿಂದ ಯೋಗಿಗಳು ಪಾಪ ಸಮೂಹದಲ್ಲಿ ಕಮಲದ ಎಲೆಯು ನೀರಿನಿಂದ ಲಿಪ್ತವಾಗದಂತೆ ಲಿಪ್ತನಾಗುವುದಿಲ್ಲ. ಶಿವಯೋಗ ಪರಾಯಣ ಮುನಿಯು ನಿತ್ಯ ವಾಸಿಸುವ ಪ್ರದೇಶವೂ ಕೂಡ ಪವಿತ್ರವಾಗುತ್ತದೆ. ಹಾಗಿರುವಾಗ ಅವನ ಪವಿತ್ರತೆಯ ಕುರಿತು ಹೇಳುವುದೇನು? ಆದ್ದರಿಂದ ಚತುರ ವಿದ್ವಾಂಸನಾದವನು ಎಲ್ಲ ಕಾರ್ಯಗಳನ್ನು ಬಿಟ್ಟು ಸಮಸ್ತ ದುಃಖಗಳಿಂದ ಬಿಡುಗಡೆ ಹೊಂದಲು ಶಿವಯೋಗವನ್ನು ಅಭ್ಯಾಸ ಮಾಡಬೇಕು. ಯೋಗ ಫಲ ಸಿದ್ಧನಾದ ಯೋಗಿಗಳು ಯಥೇಷ್ಟವಾದ ಭೋಗಗಳನ್ನು ಅನುಭವಿಸಿ ಸಮಸ್ತ ಜನರ ಹಿತಕಾಮನೆಯಿಂದ ಜಗತ್ತಿನಲ್ಲಿ ಸಂಚರಿಸಲಿ ಅಥವಾ ತನ್ನ ಸ್ಥಾನದಲ್ಲೇ ನೆಲೆಸಲಿ, ಇಲ್ಲವೇ ವಿಷಯ ಸುಖಗಳನ್ನು ಅತ್ಯಂತ ತುಚ್ಛವೆಂದು ತಿಳಿದು ಬಿಟ್ಟು ಬಿಡಲಿ ಹಾಗೂ ವೈರಾಗ್ಯ ಯೋಗದಿಂದ ಸ್ವೇಚ್ಛಾಪೂರ್ವಕ ಕರ್ಮಗಳನ್ನು ತ್ಯಾಗ ಮಾಡಲಿ. ಮೃತ್ಯುವು ಹತ್ತಿರವಾದಾಗ ಕಂಡುಬರುವ ಅನೇಕ ಅರಿಷ್ಟಗಳನ್ನು ನೋಡಿ ಅವನು ಯೋಗ ಮಾರ್ಗವನ್ನು ಆಶ್ರಯಿಸಲು ಶಿವಕ್ಷೇತ್ರದಲ್ಲಿ ವಾಸಿಸಲಿ. ಅವನು ಧೀರ ಚಿತ್ತನಾಗಿ ಅಲ್ಲೇ ವಾಸಿಸುತ್ತಾ ಇದ್ದರೆ ರೋಗಾದಿಗಳಿಲ್ಲದೆಯೇ ಪ್ರಾಣಗಳನ್ನು ತ್ಯಜಿಸಬಲ್ಲನು. ನಿರಾಹಾರಿಯಾಗಿ ಶಿವಾಗ್ನಿಯಲ್ಲಿ ಶರೀರವನ್ನು ಆಹುತಿಯಾಗಿ ಕೊಟ್ಟು ಅಥವಾ ಶಿವತೀರ್ಥದಲ್ಲಿ ಮುಳುಗಿ ಶಿವಶಾಸ್ತ್ರೋಕ್ತ ವಿಧಿ ವಿಧಿಯಿಂದ ತನ್ನ ಪ್ರಾಣಗಳನ್ನು ತ್ಯಜಿಸುವವನು ತತ್ಕ್ಷಣವೇ ಮುಕ್ತನಾಗಿ ಹೋಗುವನು. ಇದರಲ್ಲಿ ಬೇರೇನನ್ನು ವಿಚಾರ ಮಾಡುವ ಅವಶ್ಯಕತೆ ಇಲ್ಲ. ಅಥವಾ ರೋಗಾದಿಗಳಿಂದ ವಿವಶನಾಗಿ ಶಿವಕ್ಷೇತ್ರವನ್ನು ಆಶ್ರಯಿಸಿ ಅಲ್ಲೇ ಮೃತ್ಯುವಾದರೂ ಅವನು ಇಂತಹುದೇ ಫಲವನ್ನು ಪಡೆಯುವನು. ಇದರಲ್ಲಿ ಸಂದೇಹವೇ ಇಲ್ಲ. ಅದಕ್ಕಾಗಿ ಜನರು ನಿರಾಹಾರಾದಿಗಳಿಂದ ಶಿವಕ್ಷೇತ್ರದಲ್ಲಿ ಶ್ರೇಷ್ಠ ಮರಣವನ್ನು ಬಯಸುವರು. ಏಕೆಂದರೆ ಶಾಸ್ತ್ರದಲ್ಲಿ ವಿಶ್ವಾಸವಿರಿಸಿ ಧೀರನ ಧೀರವಾದ ಮನಸ್ಸಿನಿಂದ ಅವನ ಇನ್ ಅವನು ಇಂತಹ ಮೃತ್ಯುವನ್ನು ಸ್ವೀಕರಿಸ ಸ್ವೀಕರಿಸುವನು.
ಶಿವನಿಗಾಗಿ ಅಥವಾ ಶಿವಭಕ್ತರಿಗಾಗಿ ಪ್ರಾಣತ್ಯಾಗ ಮಾಡುವವನಂತೆ ಬೇರೆ ಯಾರೂ ಮುಕ್ತಿ ಮಾರ್ಗದಲ್ಲಿ ಸ್ಥಿರನಾಗಲಾರನು. ಆದ್ದರಿಂದ ಈ ಭೂಮಂಡಲದಲ್ಲಿ ಅವನ ಮುಕ್ತಿಯು ಬೇಗನೆ ಆಗುವುದು. ಇವುಗಳಲ್ಲಿ ಯಾವುದಾದರೂ ಒಂದು ಉಪಾಯವನ್ನು ಹೇಗಾದರೂ ಅವಲಂಬಿಸಿ ಅಥವಾ ವಿಧಿವತ್ತಾಗಿ ಶರೀರ ಶುದ್ಧಿಯನ್ನು ಪಡೆದು ಯಾವನೇ ಮನುಷ್ಯನು ಸತ್ತರೆ ಇತರ ಪಶು ಪ್ರಾಣಿಗಳಂತೆ ಅಲ್ಲಿ ಇಲ್ಲಿ ಅವನ ಔರ್ಧ್ವದೈಹಿಕ ಸಂಸ್ಕಾರವನ್ನು ಮಾಡಬೇಕಾಗಿಲ್ಲ. ವಿಶೇಷವಾಗಿ ಅವನು ಸತ್ತಾಗ ಪುತ್ರ ಬಂಧುಗಳಿಗೆ ಮರಣ ಶೌಚವೂ ಇರುವುದಿಲ್ಲ. ಇಂತಹ ಪುರುಷನ ಮೃತ ಶರೀರವನ್ನು ಭೂಮಿಯಲ್ಲಿ ಹೂತು ಬಿಡಬೇಕು ಅಥವಾ ಪವಿತ್ರ ಅಗ್ನಿಯಲ್ಲಿ ಸುಟ್ಟು ಬಿಡಬೇಕು, ಇಲ್ಲವೇ ಶಿವಸ್ವರೂಪ ಜಲದಲ್ಲಿ ಮುಳುಗಿಸಿ ಬಿಡಬೇಕು, ಅಥವಾ ಕಟ್ಟಿಗೆ ಮಣ್ಣಿನ ಹೆಂಟೆಯಂತೆ ಎಲ್ಲಾದರೂ ಎಸೆದು ಬಿಡುವುದು. ಇದೆಲ್ಲವೂ ಅವನಿಗೆ ಸಮಾನವಾಗಿದೆ. ಇಂತಹ ಪುರುಷನ ಉದ್ದೇಶದಿಂದ ಏನಾದರೂ ಕರ್ಮ ಮಾಡಬೇಕೆಂದು ಇಚ್ಛಿಸಿದರೆ ಬೇರೆಯವರ ಶ್ರೇಯಸ್ಸನ್ನೇ ಮಾಡಲಿ ಅಥವಾ ತನ್ನ ಶಕ್ತಿಗನುಸಾರವಾಗಿ ಶಿವಭಕ್ತರನ್ನು ತೃಪ್ತಿಪಡಿಸಲಿ. ಅವನ ಧನವನ್ನು ಶಿವಭಕ್ತರೇ ಸ್ವೀಕರಿಸಲಿ. ಅವನ ಸಂತತಿ ಶಿವಭಕ್ತರಾಗಿದ್ದರೆ ಅವರು ಕೂಡ ಸ್ವೀಕರಿಸಬಲ್ಲರು. ಹೀಗೆ ಇಲ್ಲದಿದ್ದರೆ ಅವನ ಸಂಪತ್ತು ಭಗವಾನ್ ಶಿವನಿಗೆ ಸಮರ್ಪಿಸಬೇಕು. ಆದರೆ ಅವನ ಪಶು ಸಂತತಿಯು, ಅಂದರೆ ಯಾರು ಶಿವಭಕ್ತಿಹೀನರಾಗಿದ್ದಾರೋ ಆ ಸಂತಾನವು ಆ ಧನವನ್ನು ಸ್ವೀಕರಿಸಬಾರದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.